ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ NAGU9 BHAKTHI SAMAACHAARA ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymantra ವಿಷಯದಲ್ಲಿ ನಿಮ್ಮ ಮುಂದೆ ತುಂಬ ಇಂಪಾರ್ಟೆಂಟ್ ವಿಷಯವನ್ನು ತಂದಿದ್ದೀನಿ. ಅದು ಏನು ಅಂದರೆ, ಸುಮಾರು ವಿಡಿಯೋಗಳಲ್ಲಿ ನಾವು ಚರ್ಚೆ ಮಾಡಿದ್ದೀವಿ. ಅಂದರೆ ಇದಕ್ಕೆ ಮೊದಲಿನ ವಿಡಿಯೋನಲ್ಲಿ ಅಫರ್ಮೇಷನ್ ಒಂದು ಹೇಳಿದ್ದೀನಿ. ಏನು ಅಂದರೆ, ಅನ್ಲಕ್ಕಿ ಅಂತ ಫೀಲ್ ಆಗ್ತಾ ಇರ್ತಾರೆ ಅಂಥವರಿಗೆ ಈ ವಿಡಿಯೋ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡದೆ ನೋಡಿ. ಯಾಕಂದರೆ ಇಲ್ಲಿ ಇಂಪಾರ್ಟೆಂಟ್ ಮಾಹಿತಿಯನ್ನು ನಾನು ಶೇರ್ ಮಾಡ್ತಿದ್ದೀನಿ. ಈ ನವಗ್ರಹಗಳ ಒಂದು ಪ್ರಭಾವ ನಮ್ಮ ಮೇಲೆ ಚೆನ್ನಾಗಿದ್ದು, ನಮ್ಮಲ್ಲಿ ಇರೋ ಒಂದು ನಕಾರಾತ್ಮಕ ಶಕ್ತಿ ತೊಲಗಿ, ನಮಗಿರೋ ದೃಷ್ಟಿ ದೋಷಗಳೆಲ್ಲ ತೊಲಗಿ, ನಮಗೆ ಒಳ್ಳೆಯ ರೀತಿ ಸಪೋರ್ಟ್ ಮಾಡಬೇಕು, ನವಗ್ರಹಗಳ ಕಡೆಯಿಂದ ಸಪೋರ್ಟ್ ಸಿಗಬೇಕು ಅಂದರೆ ನಾವೇನು ಮಾಡಬೇಕು ಅನ್ನೋದು ಸಹ ಈ ವಿಡಿಯೋನಲ್ಲಿ ಹೇಳ್ತಿದ್ದೀನಿ. ಸೊ ಕೊನೆಯವರೆಗೂ ನೋಡಿ, ಸ್ಕಿಪ್ ಮಾಡದೆ ನೋಡಿ. ಯಾಕಂದರೆ ಇಲ್ಲಿ ನಮ್ಮ ಒಂದು ಜೀವನದಲ್ಲಿ ನಾವು ಮಾಡಬೇಕಾಗಿರೋದು ಯಾವಾಗಲೂ ಸೋರ್ಸ್ ಡೆವಲಪ್ಮೆಂಟ್, ನಮ್ಮ ಒಂದು ಜೀವನ ಶೈಲಿಯನ್ನು ಯಾವ ರೀತಿ ರೂಢಿ ಮಾಡ್ಕೊಬೇಕು ಅಂತ. ಅದರಲ್ಲಿ ನಮಗೆ ಈ ನವಗ್ರಹಗಳ ಪ್ರಭಾವ ಚೆನ್ನಾಗಿದ್ದರೆ ನಾವು ಮಾಡೋ ಒಂದು ಕೆಲಸಗಳಲ್ಲಿ ಅಡೆತಡೆ ಇಲ್ಲದೆ ಒಳ್ಳೆ ರೀತಿ ರಿಸಲ್ಟ್ ಸಿಗುವಂಥದ್ದು. ಸೊ ಅದಕ್ಕೆ ಏನು ಮಾಡಬೇಕು, ಏನೆಲ್ಲ ನಾವು ಆ್ಯಡ್ ಮಾಡ್ಕೊತಾ ಬಂದರೆ ನಮ್ಮ ಲೈಫ್ ಸ್ಟೈಲಲ್ಲಿ ನಮಗೆ ಸೋರ್ಸ್ ಸಿಗುತ್ತೆ, ಅಂದರೆ ಲೈಫ್ ಸ್ಟೈಲ್ ಚೇಂಜ್ ಆಗುತ್ತೆ ಅನ್ನೋದ್ರ ಬಗ್ಗೆ ಈ ವಿಡಿಯೋನಲ್ಲಿ ಇಲ್ಲಿ ಚರ್ಚೆ ಮಾಡೋಣ. ಸೊ ಅದಕ್ಕೆ ಬೇಕಾಗಿರೋದು ಮೆಡಿಟೇಷನ್ ಆಗಿರಬಹುದು, ಬ್ರೇಸ್ಲೆಟ್ಗಳಾಗಿರಬಹುದು, ರಿಂಗ್ಗಳಾಗಿರಬಹುದು, ಮಾಲೆ ಧಾರಣೆ ಮಾಡೋದಾಗಿರಬಹುದು. ಏನೆಲ್ಲ ಮಾಡಿದ್ರೂ ಸಹ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಜೊತೆಗೆ ನಾವಿಲ್ಲಿ ಅವು ಪಾಸಿಟಿವ್ ಎನರ್ಜಿ ನಮಗೆ ಕೊಡ್ತವೆ. ನಮಗೆ ಬೇಕಾಗಿರೋ ಸೋರ್ಸ್ನ ನಾವು ಕ್ರಿಯೇಟ್ ಮಾಡ್ಕೊಬೇಕು. ಅದು ಯಾವ ರೀತಿ ಅನ್ನೋದು ಸಹ ಇಲ್ಲಿ ನಾನು ಹೇಳ್ತೀನಿ, ತೋರಿಸ್ಕೊಡ್ತೀನಿ. ಸೊ ಅಂದರೆ ಏನೆಲ್ಲ ಮಾಡಿದ್ರೆ, ಏನೆಲ್ಲ ಧಾರಣೆ ಮಾಡಿದ್ರೆ, ಯಾರು ಏನೆಲ್ಲ ಧಾರಣೆ ಮಾಡಿದ್ರೆ ಒಳ್ಳೆಯದಾಗುತ್ತೆ ಅನ್ನೋದು ಸಹ ಈ ವಿಡಿಯೋನಲ್ಲಿ ನಾನು ತೋರಿಸ್ಕೊಡ್ತೀನಿ.
ವಯಸ್ಸು ಯಾವುದೇ ಆಗಿರಲಿ, ಲಿಂಗ ಯಾವುದೇ ಆಗಿರಲಿ, ಅಂದರೆ ಜೆಂಟ್ಸ್ ಆಗಿರ್ಬೋದು, ಲೇಡೀಸ್ ಆಗಿರ್ಬೋದು, ಧಾರ್ಮಿಕ ನಂಬಿಕೆಗಳನ್ನು ಲೆಕ್ಕಿಸದೆ ಯಾರಾದರೂ ಬೇಕಿದ್ದರೂ, ಯಾರು ಬೇಕಾದರೂ ನವರತ್ನ ಮಾಲೆಯನ್ನು ಬಳಸಬಹುದು. ನವರತ್ನ ಮಾಲೆ ಬಹುಮುಖ ಆಭರಣವಾಗಿದ್ದು ಇದನ್ನು ಧರಿಸುವವರಿಗೆ ಜ್ಯೋತಿಷ್ಯ ಪ್ರಯೋಜನಗಳು, ಗುಣಪಡಿಸುವ ಗುಣಗಳು, ಭಾವನಾತ್ಮಕ ಸ್ಥಿರತೆ, ಸುಧಾರತೆ, ಏಕಾಗ್ರತೆ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆ ಸೇರಿದಂತೆ ಹಲವಾರು ಪ್ರಯೋಜನಗಳನ್ನು ನೀಡುತ್ತದೆ ಎಂದು ಈ ಜ್ಯೋತಿಷ್ಯ ಪ್ರಕಾರ ನಂಬಲಾಗ್ತದೆ. ಯಾಕಂದರೆ ನವಗ್ರಹಗಳಿಗೆ ಚಿಹ್ನ ಆಗಿರೋದು ನವರತ್ನ ಮಾಲೆ. ಇದು ಜ್ಯೋತಿಷ್ಯದಲ್ಲಿ 9 ಗ್ರಹಗಳನ್ನು ಪ್ರತಿನಿಧಿಸುವ 9 ರತ್ನಗಳಿಂದ ಅಲಂಕರಿಸಲ್ಪಟ್ಟ ನವರತ್ನ ಮಾಲೆಯನ್ನು ಧರಿಸುವುದರಿಂದ ಮಾನಸಿಕ ಶಾಂತಿ, ನಕಾರಾತ್ಮಕ ಶಕ್ತಿಗಳಿಂದ ರಕ್ಷಣೆ ಮತ್ತು ಒಟ್ಟಾರೆ ಯೋಗಕ್ಷೇಮ ಸೇರಿದಂತೆ ವಿವಿಧ ಪ್ರಯೋಜನಗಳನ್ನು ನೀಡುತ್ತದೆ. ಹಾಗಾಗಿ ನಾವಿಲ್ಲಿ ನವರತ್ನ ಮಾಲೆಯನ್ನು ಯಾರು ಬೇಕಿದ್ದರೂ ಧರಿಸಬಹುದು. ಇದನ್ನು ದುಷ್ಟ ಕಣ್ಣು ಮತ್ತು ದುರದೃಷ್ಟವನ್ನು ದೂರವಿಡುವ ಶಕ್ತಿಶಾಲಿ ತಾಲಿಸ್ಮಾನ್ ಅಂತಲೇ ಹೇಳಬಹುದು. ಯಾಕಂದರೆ ಅದೇ ರೀತಿ ಇದು ಒಳ್ಳೆ ಲಕ್ಕಿ ಅಂತಲೇ ನಾವು ಪರಿಗಣಿಸಬಹುದು ಇಲ್ಲಿ. ಯಾಕಂದರೆ ಉತ್ತಮ ಆರೋಗ್ಯ ಮತ್ತು ಸಮೃದ್ಧಿಯನ್ನು ತಂದು ಕೊಡ್ತದೆ ಈ ನವರತ್ನ ಮಾಲೆ ಅನ್ನೋದು ಸಹ. ಯಾರೆಲ್ಲ ಅನ್ಲಕ್ಕಿ ಅಂತ ಫೀಲ್ ಆಗ್ತಾ ಇರ್ತಾರಲ್ಲ ಜೀವನದಲ್ಲಿ, ಅವರು ಅನ್ಲಕ್ಕಿ ಅಂತ ಫೀಲ್ ಆಗ್ತಾ ಇರ್ತಾರೆ, ಅಂಥವರು ಸಹ ಈ ಮಾಲೆಯನ್ನು ಧರಿಸಬಹುದು. ಇದನ್ನು ನೀವು ಗೋಲ್ಡಲ್ಲಿ ಬೇಕಿದ್ದರೂ ಧಾರಣೆ ಮಾಡಬಹುದು, ಬೆಳ್ಳಿನಲ್ಲಿ ಬೇಕಿದ್ದರೂ ಧಾರಣೆ ಮಾಡಬಹುದು, ಅಥವಾ ಆರ್ಟಿಫಿಷಿಯಲ್ ವೈಸ್ ಬರ್ತಾ ಇರುತ್ತೆ, ಆದರೆ ಸ್ಟೋನ್ ಒರಿಜಿನಲ್ ಇರುತ್ತೆ, ಅಂಥದನ್ನು ಬೇಕಿದ್ದರೂ ಧಾರಣೆ ಮಾಡಬಹುದು. ನಿಮ್ಮ ಶಕ್ತಿಯಾನುಸಾರ ಯಾರು ಬೇಕಿದ್ದರೂ ಇದನ್ನು ಧಾರಣೆ ಮಾಡಬಹುದು. ಏನು ಮೇಡಮ್ ಇವೆಲ್ಲ ಹಾಕ್ಕೊಂಡ್ರೆ ನಮಗೆ ಹಣ ಹರಿದು ಬರುತ್ತಾ ನಿಜಾನ ಅಂತ ಕೆಲವರ ಡೌಟ್ ಇರಬಹುದು. ಹಣ ಹರಿದು ಬರೋದಕ್ಕೆ ಇದು ಪಾಸಿಟಿವ್ ಎನರ್ಜಿ ನಿಮ್ಮಲ್ಲಿ ಡೆವಲಪ್ ಮಾಡುತ್ತೆ. ನಿಮ್ಮಲ್ಲಿರೋ ನಕಾರಾತ್ಮಕ ಶಕ್ತಿ, ಸೋಂಬೇರಿತನ ಇದನ್ನೆಲ್ಲ ಇದು ಹೋಗಲಾಡಿಸುತ್ತೆ, ನಿಮಗೆ ಪ್ರೇರೇಪಿಸುತ್ತದೆ, ನಿಮಗೆ ಸಪೋರ್ಟ್ ಮಾಡುತ್ತದೆ, ಪಾಸಿಟಿವ್ ಆಗಿ ನಿಮ್ಮನ್ನು ಕನ್ವರ್ಟ್ ಮಾಡುತ್ತೆ. ನೀವು ಮಾಡುವ ಒಂದು ಕೆಲಸಗಳಲ್ಲಿ ಸಕ್ಸಸ್ ಕಾಣಲಿಕ್ಕೆ ಈ ನವರತ್ನ ಮಾಲೆಯನ್ನು ಸಹ ಅದರದೇ ಆದ ಶೈಲಿನಲ್ಲಿ ಕೆಲಸ ಮಾಡುತ್ತೆ. ನವಗ್ರಹಗಳ ಪ್ರಭಾವ ನಮ್ಮ ಮೇಲೆ ಕೆಟ್ಟದಾಗಿ ಬೀಳ್ತಾ ಇರುತ್ತೆ, ಒಳ್ಳೆಯ ರೀತಿಯಾಗಿ ಇರ್ತದೆ. ಸೊ ಈ ನವಗ್ರಹಗಳ ಪ್ರತಿರೂಪವಾಗಿ ಈ ನವರತ್ನ ಮಾಲೆಯನ್ನು ನಾವು ಧಾರಣೆ ಮಾಡ್ಬೋದು. ಹಾಗಾಗಿ ಆ ನವಗ್ರಹಗಳ ಅನುಕೂಲ ನಮ್ಮ ಮೇಲೆ ಚೆನ್ನಾಗಿದ್ದು ನಾವು ಒಳ್ಳೆ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಸೋರ್ಸಸ್ನ ಕ್ರಿಯೇಟ್ ಮಾಡ್ಕೋಬೇಕು ಅಂದರೆ ಈ ನವರತ್ನ ಮಾಲೆಯನ್ನು ಸಹ ನಾವು ಧಾರಣೆ ಮಾಡಬಹುದು. ಇದು ಎಲ್ಲರೂ ಧಾರಣೆ ಮಾಡಬಹುದು, ಗೃಹಿಣಿಯರಂತಲ್ಲ, ವೃದ್ಧರಂತಲ್ಲ, ಮತ್ತು ಇಲ್ಲಿ ಜೆಂಟ್ಸ್ ಅಂತಲೇ ಅಲ್ಲ, ಯಾರು ಬೇಕಿದ್ದರೂ ಧಾರಣೆ ಮಾಡಬಹುದು. ಒಳ್ಳೆ ಒಳ್ಳೆ ರಿಸಲ್ಟ್ ತಂದು ಕೊಡೋ ಒಂದು ಮಾಲೆ ಇದಾಗಿರುತ್ತದೆ. ಸೊ ಹಾಗಾಗಿ ಎಲ್ಲರೂ ಧಾರಣೆ ಮಾಡಬಹುದು.
ನವರತ್ನ ಮಾಲೆದ ಜೊತೆಗೆ ನವರತ್ನದ ಉಂಗುರ ಬಗ್ಗೆನೂ ಮಾತಾಡ್ಕೊಳ್ಳೋಣ ಇಲ್ಲಿ. ಯಾಕಂದರೆ ಉಂಗುರನೂ ಅದೇ ಆದ ಒಂದು ಪ್ರಾಧಾನ್ಯತೆ ಕೊಡುತ್ತೆ. ಅಂದರೆ ಉಂಗುರ ಅನ್ನೋದು ಜೆಂಟ್ಸ್ ಆಗಿದ್ದರೆ ಯಾವ ಬೆರಳಿಗೆ, ಇಲ್ಲಿ ಲೇಡೀಸ್ ಆದರೆ ಲೆಫ್ಟ್ ಹ್ಯಾಂಡ್ಗೆ ಹಾಕ್ಕೋಬೇಕು, ಮತ್ತು ಜೆಂಟ್ಸ್ ಆಗಿದ್ದರೆ ಅವರು ರೈಟ್ ಹ್ಯಾಂಡ್ಗೆ ಹಾಕ್ಕೊಬೇಕು, ರಿಂಗ್ ಫಿಂಗರ್ಗೆ ಹಾಕ್ಕೊಬೇಕಾಗ್ತದೆ. ಸೊ ಬೆಳ್ಳಿನಲ್ಲಿ ಬೇಕಿದ್ದರೂ ಹಾಕ್ಕೋಬೋದು, ಚಿನ್ನದಲ್ಲಿ ಬೇಕಿದ್ದರೂ ಹಾಕ್ಕೋಬಹುದು ಇದನ್ನು. ಮತ್ತು ಜೆಂಟ್ಸ್ ಬಲಗೈಯಲ್ಲಿ ಹಾಕ್ಕೊಬೇಕಾಗ್ತದೆ. ನೀವೇನಾದರೂ ಆರ್ಡ್ರ್ ಕೊಟ್ಟು ಮಾಡ್ಸಂಗಿದ್ರೆ ಈ ರೂಬಿ ಸ್ಟೋನ್ ಅನ್ನೋದು ಸೆಂಟ್ರಿಗೆ ಬರಬೇಕು, ಅದನ್ನು ನೋಡಿ ಮಾಡಿಸ್ಕೊಬೇಕಾಗ್ತದೆ. ಯಾಕಂದರೆ ಇದಕ್ಕೆ ಮೊದಲಿನ ವೀಡಿಯೋನಲ್ಲಿ ನವಗ್ರಹ ದೀಪದ ಬಗ್ಗೆ ಹೇಳಿದ್ದೆ. ಮಧ್ಯದಲ್ಲಿ ಅಣಿಸೋ ಒಂದು ದೀಪ ಬೆಳಕು ಏನಾಗಿರುತ್ತೆ, ಸೂರ್ಯನ ಚಿಹ್ನೆ ಅಂತ ಹೇಳಿದ್ದೆ, ಮಧ್ಯದಲ್ಲಿ ಅಣಿಸೋ ಒಂದು ದೀಪ. ಸೊ ಈ ಒಂದು ರಿಂಗಲ್ಲಿ ಅಷ್ಟೇ ಮಧ್ಯದಲ್ಲಿ ನಾವು ರೂಬಿ ಸ್ಟೋನ್ ಹಾಕ್ಸೋದ್ರಿಂದ ಏನಾಗುತ್ತೆ ಅಂದರೆ ಇಲ್ಲಿ ಸೂರ್ಯನ ಪ್ರಭಾವ ನಮ್ಮ ಮೇಲೆ ಚೆನ್ನಾಗಿರ್ಲಿಕ್ಕೆ ಅವಕಾಶ ಇರುತ್ತೆ. ಸೊ ರಿಂಗ್ ಬೇಕಿದ್ದರೂ ಹಾಕ್ಕೋಬಹುದು ನೀವು, ಮಾಲೆ ಬೇಕಿದ್ದರೂ ಹಾಕ್ಕೋಬಹುದು, ಎರಡರಲ್ಲಿ ಯಾವುದು ಬೇಕಿದ್ದರೂ ಹಾಕ್ಕೋಬೋದು, ಎರಡು ಬೇಕಿದ್ದರೂ ಹಾಕ್ಕೋಬೋದು. ನಾವು ರಿಂಗ್ ಮಾಡಿಸೋವಾಗ ರೂಬಿ ಸ್ಟೋನ್ನ ಸೆಂಟ್ರಲ್ಲಿ ಹಾಕ್ಸ್ಕೊಂಡು ಮಾಡಿಸ್ಕೊಬೇಕಾಗ್ತದೆ. ಒಳ್ಳೆ ರೀತಿ ರಿಸಲ್ಟ್ ಕೊಡಲಿಕ್ಕೆ ಅವಕಾಶ ಆಗುತ್ತೆ. ಮಿಕ್ಕಿದ್ದ ಗ್ರಹಗಳೆಲ್ಲ ಅದರ ಸರೌಂಡಿಂಗ್ ಇರ್ತದೆ. ಸೊ ಅದರದೇ ಆದ ಒಂದು ಪ್ರಭಾವದಿಂದ ಕೆಲಸ ಮಾಡಿ ನಮಗೆ ಸಪೋರ್ಟ್ ಮಾಡ್ತದೆ. ಅಂದರೆ ನಮ್ಮಲ್ಲಿ ಪಾಸಿಟಿವ್ ಎನರ್ಜಿನ ಡೆವಲಪ್ ಮಾಡಿ ಗ್ರಹಗತಿಗಳ ರೀತಿಯ ನಮಗೆ ಸಪೋರ್ಟ್ ಮಾಡಿ ನಾವು ಮಾಡೋ ಒಂದು ಕೆಲಸಗಳಲ್ಲಿ ಅಡೆತಡೆ ಇಲ್ಲದೆ ಈ ಮಾಲೆ ಆಗಿರಬಹುದು, ರಿಂಗ್ ಆಗಿರ್ಬೋದು, ಅದರದೇ ಆದ ಶೈಲಿನಲ್ಲಿ ಕೆಲಸ ಮಾಡ್ತದೆ. ಈ ನವರತ್ನ ಮಾಲೆಗಳು ನವಗ್ರಹಗಳ ಚಿಹ್ನೆ ಆಗಿರುತ್ತೆ. ಸೊ ಹಾಗಾಗಿ ನವರತ್ನ ಮಾಲೆಯನ್ನು ಯಾರು ಬೇಕಿದ್ದರೂ ಧಾರಣೆ ಮಾಡ್ಬೋದು. ವ್ಯೂವರ್ ಕೇಳಿದ್ದ ಪ್ರಶ್ನೆಗೆ ಡೌಟ್ ಕ್ಲಾರಿಫೈ ಆಗಿದೆ ಅಂದ್ಕೊತೀನಿ. ಸೊ ಮತ್ತು ಯಾವುದ್ರಲ್ಲಿ ಹಾಕ್ಕೊಬೇಕು ಅನ್ನೋದು ಸಹ ಹೇಳಿದ್ದೀನಲ್ವ, ಗೋಲ್ಡಲ್ಲಿ ಬೇಕಿದ್ದರೂ ಹಾಕ್ಕೋಬೋದು, ಬೆಳ್ಳಿನಲ್ಲಿ ಬೇಕಿದ್ದರೂ ಹಾಕ್ಕೋಬೋದು, ರಿಂಗು ಅಷ್ಟೇ ಗೋಲ್ಡಲ್ಲಿ ಬೇಕಿದ್ದರೂ ಹಾಕ್ಕೋಬೋದು, ಬೆಳ್ಳಿನಲ್ಲಿ ಬೇಕಿದ್ದರೂ ಹಾಕ್ಕೋಬಹುದು. ಇವೆಲ್ಲ ರಿಸಲ್ಟ್ ಕೊಡ್ತಾವಂದರೆ 100% ರಿಸಲ್ಟ್ ಕೊಡ್ತವೆ. ನಮಗೆ ಪಾಸಿಟಿವ್ ಎನರ್ಜಿನ ಇದು ಡೆವಲಪ್ ಮಾಡಿ ಕೊಡೋವಂಥದ್ದು. ಸೊ ನವಗ್ರಹಗಳ ದೀಪವನ್ನು ಆರಾಧನೆ ಮಾಡ್ತಾ, ನವಗ್ರಹಗಳ ಪೂಜೆಯನ್ನು ಮಾಡ್ತಾ ಈ ನವರತ್ನ ಮಾಲೆಯನ್ನು ಸಹ ಧರಿಸಬಹುದು. ಇದು ಟ್ರೆಡಿಷ್ನಲ್ ಆಗಿದೆ. ಮೊದಲಿನ ಕಾಲದಲ್ಲಿ ನೋಡಿದ್ರೆ ಯಾರು ಬೇಕಿದ್ದರೂ ಕತ್ತಲ್ಲಿ ಯಾರೆಲ್ಲ ನೋಡಿದ್ರು ನವರತ್ನ ಮಾಲೆ, ನವರತ್ನ ಉಂಗುರವನ್ನು ಹಾಕ್ಕೊಂಡಿರ್ತಾರೆ. ಇವಾಗ ಅದು ಹೆಚ್ಚೆಚ್ಚು ಕಾಣ್ತಿಲ್ಲ. ನವಗ್ರಹ ಏನಾರೇ ದೋಷ ಪರಿಹಾರಗಳಿರೋರು ಮಾತ್ರ ಹಾಕ್ಕೊಳ್ಳಿ ಅಂತ ಕೆಲವರು ಹೇಳ್ತಾರೆ. ಆದರೆ ಯಾರು ಬೇಕಿದ್ದರೂ ಹಾಕ್ಕೋಬೋದು. ಯಾಕಂದರೆ ಎಲ್ಲರ ರಾಶಿಗಳಿಗೂ ಎಲ್ಲ ಗ್ರಹಗತಿಗಳು ಕರೆಕ್ಟಾಗಿ ಕೆಲಸ ಮಾಡಿದ್ರೇ ಅವರ ಒಂದು ಸೋರ್ಸ್ ಅನ್ನೋದು ಕ್ರಿಯೇಟ್ ಮಾಡ್ಕೊಳ್ಳೋಕೆ ಆಗುತ್ತೆ. ಹಾಗಾಗಿ ಎಲ್ಲರೂ ಧಾರಣೆ ಮಾಡ್ಬೋದು. ಪದೇ ಪದೇ ಹೇಳ್ತಿದ್ದೀನಿ, ಲೇಡೀಸ್ ಬೇಕಿದ್ದರೂ ಹಾಕ್ಕೋಬೋದು, ಜೆಂಟ್ಸ್ ಬೇಕಿದ್ದರೂ ಹಾಕ್ಕೋಬೋದು, ಯಾರು ಬೇಕಿದ್ದರೂ ಇದನ್ನು ಧಾರಣೆ ಮಾಡ್ಬೋದು. ರೂಲ್ಸ್ ಎಲ್ಲ ಒಂದೇ. <clears throat> ಇದಕ್ಕೇನೆಂದರೆ ಇಂಥವರೇ ಹಾಕಬೇಕು ಅಂಥವರೇ ಹಾಕಬೇಕು ಅನ್ನೋ ಡೌಟ್ ಬೇಡ. ರೂಲ್ಸ್ ಮಾತ್ರ ಒಂದೇ ಆಗಿರುತ್ತೆ. ಈ ನೀವು ನಾನ್ ವೆಜ್ ತಿನ್ನೋರಾಗಿದ್ದರೆ ಅಂಥ ಟೈಮಲ್ಲಿ ಧಾರಣೆ ಮಾಡಬಾರ್ದು. ಏನಾರೇ ಮೈಲಿಗೆ ಅಂಥ ಟೈಮಲ್ಲಿ ಇದನ್ನು ಧಾರಣೆ ಮಾಡಬಾರ್ದು. ಪರ್ಟಿಕ್ಯುಲರ್ಲಿ ಲೇಡೀಸ್ ಪ್ರಾಬ್ಲಮ್ ಇರೋರು ಅಂಥ ಟೈಮಲ್ಲಿ ಧಾರಣೆ ಮಾಡಬಾರ್ದು. ನವರತ್ನ ರಿಂಗ್ ಆಗಿದ್ದರೂ ಅಷ್ಟೇ, ಈ ಮಾಲೆ ಆಗಿದ್ದರೂ ಅಷ್ಟೇ, ಅಂಥ ಟೈಮ್ಗಳಲ್ಲಿ ಸ್ವಲ್ಪ ರಿಸ್ಟ್ರಿಕ್ಷನ್ಸ್ ನೀವು ತಗೊಳ್ಳೇಬೇಕು. ಯಾಕಂದರೆ ಇದು ದೈವಿ ಅಂಶಗಳನ್ನು ನಾವು ಧಾರಣೆ ಮಾಡ್ತಾಯಿದ್ದೀವಿ. ದೇವರ ಒಂದು ಸಪೋರ್ಟ್ ಪಡೆಯೋದಕ್ಕೆ, ಈ ಗ್ರಹಗತಿಗಳ ಸಪೋರ್ಟ್ ಪಡೆಯೋದಕ್ಕೆ ನಾವು ಇವನ್ನೆಲ್ಲ ಧಾರಣೆ ಮಾಡ್ಕೊತಾ ಇದ್ದೀವಿ. ನಮ್ಮ ಮೇಲೆ ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಮಾಡ್ಕೊಳ್ಳೋದಕ್ಕೆ ದೇವ್ರನ್ನ ಈ ರೀತಿ ಬೇಡ್ಕೊಳ್ಳೋದು. ಯಾಕಂದರೆ ಎಲ್ಲರೂ ಆಧ್ಯಾತ್ಮಿಕವಾಗಿ ದೀಪವನ್ನು ಬೆಳಗಿಸ್ಲಿಕ್ಕಾಗಲ್ಲ, ಮನೇಲಿ ಪೂಜೆ ಮಾಡ್ಲಿಕ್ಕಾಗಲ್ಲ ಅಂಥವರು ಸಹ ಇಂಥ ಒಂದು ರೆಮಿಡೀಸ್ನ ತಗೋಬೋದು. ಇದು ಒಂದು ಪರಿಹಾರ, ಇದನ್ನು ಸಹ ನೀವು ಧಾರಣೆ ಮಾಡಬಹುದು ಅನ್ನೋ ಒಂದು ಕಾನ್ಸೆಪ್ಟ್ಗೋಸ್ಕರನೇ ನಾನಿಲ್ಲಿ ಪರಿಚಯ ಮಾಡಿ ತೋರಿಸ್ಕೊಡ್ತಾ ಇದ್ದೀನಿ. ಯಾವುದೇ ರೀತಿ ಮಾರ್ಕೆಟಿಂಗ್ ಪರ್ಪಸ್ಗೆ ನಾನಿಲ್ಲಿ ತೋರಿಸ್ತಿಲ್ಲ. ಬೇಕಿರೋರು ನೀವೇ ಬೇಕಿದ್ದರೂ ತಗೋಬಹುದು. ಇದು ಪರಿಚಯ ಇಲ್ಲದಿದ್ದರೆ ಅಥವಾ ಒರಿಜಿನಾಲಿಟಿ ನಿಮಗೆ ಗೊತ್ತಿಲ್ಲದೇ ಇದ್ದರೆ ನನ್ನ ಕಮ್ಯುನಿಕೇಟ್ ಮಾಡಬಹುದು ವಿನಃ ನೀವೆಲ್ಲಿ ಬೇಕಿದ್ದರೂ ತಗೊಂಡು ಧಾರಣೆ ಮಾಡಬಹುದು. ಈ ನವರತ್ನಗಳ ಮಾಲೆ ಅನ್ನೋದು ಅದರದೇ ಆದ ಶೈಲಿನಲ್ಲಿ ಕೆಲಸ ಮಾಡ್ತದೆ, ಸಪೋರ್ಟ್ ಮಾಡ್ತದೆ.
ಫಸ್ಟ್ ಆಫ್ ಆಲ್ ನಾವು ಲಕ್ಕಿ ಅಲ್ಲ ಅಂತ ಫೀಲ್ ಆಗ್ತಾ ಇರೋರಿಗೆ ಪಾಸಿಟಿವ್ ಎನರ್ಜಿನ ತಂದುಕೊಡುತ್ತೆ. ಏನೇ ಒಂದು ಕೆಲಸ ಮಾಡ್ತಾಯಿದ್ರು ಅಡೆತಡೆಗಳು ಎದುರಾಗ್ತಾ ಇರುತ್ತೆ. ಏನಕ್ಕೆ ಕೈ ಹಾಕಿದ್ರೂ ಅವ್ರಿಗೆ ರಿಸಲ್ಟ್ ಕೊಡೋದಿಲ್ಲ. ನನಗೇನಪ್ಪ ಏನು ಕೆಲಸ ಆಗ್ತಿಲ್ಲ, ಯಾವುದು ನನಗೆ ಕೈ ಎಟ್ಕ್ತಾ ಇಲ್ಲ, ನಾನು ಅನ್ಲಕ್ಕಿ ಅಂತ ಫೀಲ್ ಆಗ್ತಾ ಇರೋರಿಗೆ ಇದಕ್ಕೆ ಮೊದಲೇ ಒಂದು ಸ್ವಿಚ್ ವರ್ಡು ಹೇಳಿದ್ದೀನಿ, ಅದ್ರ ಜೊತೆಗೆ ಈ ಮಾಲಾ ಪರಿಹಾರ ಸಹ ಹೇಳ್ತಿದ್ದೀನಿ. ಸೊ ನವರತ್ನಗಳನ್ನು ಧರಿಸೋದ್ರಿಂದ ನವಗ್ರಹ ಅನುಕೂಲ ನಮ್ಮ ಮೇಲೆ ಇದ್ದು ಒಳ್ಳೆ ಒಳ್ಳೆ ರಿಸಲ್ಟ್ನ ಪಡೆಯಬಹುದು. ಅದು ವಿದ್ಯಾರ್ಥಿಗಳು ಆಗಿರಬಹುದು, ವಿದ್ಯೆದಲ್ಲಿನೂ ಸಹ ಒಳ್ಳೆ ರಿಸಲ್ಟ್ ಪಡೆಯಬಹುದು. ಅವ್ರಿಗೆ ಏನು ಇಂಟೆನ್ಷನ್ ಇದೆ ಅದನ್ನು ಸಂಕಲ್ಪ ಮಾಡ್ಕೊಬೇಕು. ಅದನ್ನು ಪ್ರತಿದಿನ ಮುಟ್ಕೊಳ್ಳೋದಾಗಲಿ, ಟಚ್ ಮಾಡೋದಾಗಲಿ, ಅಥವಾ ಪ್ರಾರ್ಥನೆ ಮಾಡೋದಕ್ಕೆ, ಅಥವಾ ನೀವು ದೇವ್ರ ಮಂತ್ರಗಳು ಹೇಳೋದಕ್ಕೆ ಸಹ ಆ ನವಗ್ರಹಗಳಲ್ಲಿ ಒಂದೊಂದು ಗ್ರಹಕ್ಕೆ ಸಂಬಂಧಪಟ್ಟಿದ್ದು ಒಂದೊಂದು ಕಲ್ಲಿರ್ತದೆ, ಅದನ್ನು ಮುಟ್ಟಿ ಆ ದೇವರಿಗೆ ಸಂಬಂಧಪಟ್ಟ ಮಂತ್ರವನ್ನು ಹೇಳಿಕೊಂಡು ಸಹ ನೀವಿಲ್ಲಿ ಪೂಜೆಗೂ ಸಹ ಬಳಸ್ಕೋಬಹುದು, ಧಾರಣೆ ಮಾಡ್ಕೋಬಹುದು. ಪ್ರಭಾವ ಒಳ್ಳೆ ರೀತಿ ಇರುತ್ತೆ, ಒಳ್ಳೆ ರಿಸಲ್ಟ್ ಕೊಡುತ್ತೆ. ಪ್ರತಿಯೊಬ್ಬರು ಧಾರಣೆ ಮಾಡಬಹುದು. ಬುದ್ಧಿಶಕ್ತಿ ಹೆಚ್ಚಿಸುತ್ತದೆ, ದೃಷ್ಟಿಶಕ್ತಿನ ಕಡಿಮೆ ಮಾಡಿಸುತ್ತದೆ, ನಕಾರಾತ್ಮಕ ಶಕ್ತಿಯನ್ನು ಕಡಿಮೆ ಮಾಡಿಸ್ತದೆ. ಯಾವುದೇ ಒಂದು ವಸ್ತು ಆಗಿರಲಿ ಅದೇ ಆದ ಶೈಲಿನಲ್ಲಿ ಕೆಲಸ ಮಾಡ್ತದೆ. ಎಲ್ಲರೂ ಎಲ್ಲವನ್ನು ಧಾರಣೆ ಮಾಡಬೇಕಂತಲ್ಲ, ಯಾರಿಗೆ ಯಾವುದು ಬೇಕು ಅನಿಸುತ್ತೆ, ಯಾವುದು ಒಳ್ಳೆ ರಿಸಲ್ಟ್ ಕೊಡುತ್ತೆ, ಯಾವುದು ಪಾಸಿಟಿವ್ ಆಗಿ ರಿಸಲ್ಟ್ ಕೊಡುತ್ತೆ ಅಂಥದನ್ನು ಅವರನ್ನು ಧಾರಣೆ ಮಾಡಬಹುದು. ಅದು ಯಾವುದೇ ಒಂದು ಬ್ರೇಸ್ಲೆಟ್ ಆಗಿರಬಹುದು, ಮಾಲೆ ಆಗಿರ್ಬೋದು. ಎಸ್ಪೆಷಲಿ ನವಗ್ರಹಗಳ ಒಂದು ಪ್ರಭಾವ ನಮಗೆ ಚೆನ್ನಾಗಿರೋದಕ್ಕೆ ಈ ನವಗ್ರಹ ಮಾಲೆ ಅನ್ನೋದು ಎತ್ತಿದ ಕೈಯಾಗಿ ಕೆಲಸ ಮಾಡ್ತದೆ. navarathna mala, ನವರತ್ನ ಉಂಗುರ ಆಗಿರಬಹುದು, ಅಷ್ಟೇ ಆದ ರಿಸಲ್ಟ್ ಕೊಡುತ್ತದೆ. ಕೆಲವರಿಗೆ ರಿಂಗ್ ಹಾಕ್ಕೊಳ್ಳೋದು ಇಷ್ಟ ಇರುತ್ತೆ, ಕೆಲವರಿಗೆ ಮಾಲೆ ಧಾರಣೆ ಮಾಡೋದು ಇಷ್ಟ ಇರುತ್ತೆ. ಸೊ ಹಾಗಾಗಿ ನವರತ್ನ ಮಾಲೆ ಬೇಕಿದ್ದರೂ ನೀವು ಧಾರಣೆ ಮಾಡಬಹುದು, ರಿಂಗ್ ಬೇಕಿದ್ದರೂ ಧಾರಣೆ ಮಾಡಬಹುದು. ಇಂಥ ಒಂದು ಒಳ್ಳೆಯ ಇನ್ಫಾರ್ಮೇಷನ್ ಇಲ್ಲಿ ನಾಲ್ಕು ಜನಕ್ಕೆ ಯೂಸ್ ಆಗಲಿ ಅಂತ ನಾನು ವೀಡಿಯೋ ಮುಖಾಂತರ ತಂದಿದ್ದೀನಿ. ಈ ನಮ್ಮ ವೀಡಿಯೋಸ್ನ ನಾಲ್ಕು ಜನಕ್ಕೆ ಫಾರ್ವರ್ಡ್ ಮಾಡೋದಂತೂ ಮರೆಯೋಕ್ಕೆ ಹೋಗಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. Thank you, thank you for watching.